ಶ್ರೀರಾಮ ರಾಮೇತಿ ರಮೇ ರಾಮೇ ಮನೋ.
ಇಲ್ಲಿ ಆಗ್ತಾ ಇರೋ ಪವಾಡಗಳೆಲ್ಲ ನಿಜ ಇದೆ. ಇನ್ಕ್ಲೂಡ್ ನಮಿಗೂನು ಅದು ಅರಿವಾಗಿದೆ. ಇದೆಲ್ಲ ಇನ್ಕ್ಲೂಡು.
ರಾಮ ಶ್ರೀರಾಮ ರಾಮ ರಘುರಾಮ.
बजरंगबली का मंदिर है, पांच मुखी बना है, मतलब मानो तो बहुत ही अच्छा मंदिर है।
ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎರಡನೇ ಶನಿ ಸಿಂಗಾಪುರ ಇದ್ದಂಗಿದೆ. ತುಂಬ ಚೆನ್ನಾಗಿದೆ ಎಲ್ಲ. ಇಲ್ಲಿಗೆ ಬಂದರೆ ಏನೋ ಒಂಥರ ನನ್ನ ಮನಸ್ಸಿಗೆ ನೆಮ್ಮದಿ.
ತುಂಬಾ ಚೆನ್ನಾಗಿದೆ, ಅದಕ್ಕೋಸ್ಕರ ಬಂದಿದ್ದೆ. ಲಾಸ್ಟ್ ಟೈಮ್ ಒಂದ್ಸತಿ ಬಂದಿದ್ದೆ, ನನ್ಗೆ ಇಷ್ಟ ಆಯ್ತು. ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಇನ್ನೊಂದ್ಸತಿ ದರ್ಶನ ಮಾಡೋಣ ಅಂತ ಬಂದಿದ್ದೆ.
ಹನುಮ ಎಂದರೆ ಭಕ್ತಿ, ಶಕ್ತಿ, ಯುಕ್ತಿ, ವಿಮುಕ್ತಿ. ಆದ್ದರಿಂದಲೇ ಭಜರಂಗಿ, ವಜ್ರಕಾಯ, ಅಂಜನಿ ಪುತ್ರ, ರಾಮದಾಸ, ವಾಯುಪುತ್ರ ಅನ್ನುವ ಹಲವು ಹೆಸರುಗಳಿಂದ ತನ್ನದೇ ಆದ ಅದ್ಭುತ ಪವಾಡಗಳನ್ನ ಹೊಂದಿದ್ದಾನೆ ಆಂಜನೇಯ. ಜೊತೆಗೆ ಕೋಟ್ಯಾನುಕೋಟಿ ಭಕ್ತಾದಿಗಳ ಆರಾಧ್ಯ ದೈವ ಈ ಹನುಮ. ಭಕ್ತಿ, ಶ್ರದ್ಧೆ, ನಂಬಿಕೆಗೆ ಮತ್ತೊಂದು ಹೆಸರೇ ಹನುಮ. ಆದ್ದರಿಂದಲೇ ಹೊಸ ವರ್ಷದ ದಿನ ರಾಜ್ಯಾದ್ಯಂತ ಎಲ್ಲ ಹನುಮ ದೇವಾಲಯಗಳು ಭಕ್ತಾದಿಗಳಿಂದ ತುಂಬಿ ತುಳುಕ್ತಿದ್ವು. ಅದರಲ್ಲೂ ಕಲ್ಪತರು ನಾಡು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಬಿದನಗೆರೆಯ ಪಂಚಮುಖಿ ಆಂಜನೇಯ ದೇವಾಲಯಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಅದರಲ್ಲೂ ಬಿದನಗೆರೆಯಲ್ಲಿ ನಿರ್ಮಿಸಲಾಗಿರುವ 161 ಅಡಿ ಎತ್ತರದ ಪಂಚಮುಖಿ ಆಂಜನೇಯ ಮೂರ್ತಿ ಈ ಕ್ಷೇತ್ರದ ಪ್ರಮುಖ ಆಕರ್ಷಣೆ. ದೇಶದ ಯಾವ ದೇವಾಲಯದಲ್ಲೂ ಇಲ್ಲ ಇಷ್ಟೊಂದು ಬೃಹತ್ ವಿಗ್ರಹ ಅನ್ನೋದು ಇದರ ಹೆಗ್ಗಳಿಕೆ. ಈ ದೇವಾಲಯದ ಧರ್ಮದರ್ಶಿಗಳಾದ ಧನಂಜಯ ಗುರೂಜಿಯವರು ಈ ಪುಣ್ಯ ಸ್ಥಳವನ್ನ ಬಹಳ ಚೆನ್ನಾಗಿ ಅಭಿವೃದ್ಧಿಪಡಿಸಿದ್ದಾರೆ. ಈ ದೇವಾಲಯಕ್ಕೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾ ಬಂದಿದ್ದು ಭಕ್ತಾದಿಗಳ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಇನ್ನು ಈ ದೇವಾಲಯದ ವಿಶೇಷ ಅಂದ್ರೆ ಶನಿ ಮಹಾತ್ಮ ಸ್ವಾಮಿಯ ಮೂರ್ತಿಗೆ ಹರಳೆಣ್ಣೆ ಹಾಕಿ ಎಳ್ಳಿನ ಬತ್ತಿಗಳನ್ನ ಹಚ್ಚುವುದರಿಂದ ಭಕ್ತರ ಎಲ್ಲಾ ಕಷ್ಟಗಳಿಗೂ ಪರಿಹಾರ ಸಿಗುತ್ತದೆ ಎಂಬುದು ಇಲ್ಲಿನ ಭಕ್ತರ ನಂಬಿಕೆಯಾಗಿದೆ. ಇದು ನಿಜವೂ ಕೂಡ ಹೌದು. ಜೊತೆಗೆ ಪ್ರತಿದಿನ ಅನ್ನ ದಾಸೋಹವೂ ಕೂಡ ಇಲ್ಲಿ ನಡೆಯೋದ್ರಿಂದ ಭಕ್ತರು ಯಾವುದೇ ಸಮಯಕ್ಕೆ ಬಂದ್ರೂ ಪ್ರಸಾದ ಸ್ವೀಕರಿಸಿ ಹೋಗಬಹುದು.
ಜನಿಸಿದನೊಬ್ಬ ಅಸಮಾನ ಬಲೋದ್ಧಾತನು ಸಂಯುತನು ಅಂಜನೀಸುತನು ಪವನನಂದನನು.
ಶಿಗ್ನಾಪುರದ ಶನಿ ದೇವಾಲಯವನ್ನ ಬಿಟ್ಟರೆ ಈ ದೇವಾಲಯವೇ ಬಹಳ ಖ್ಯಾತಿಯಾಗಿದೆ ಎನ್ನುತ್ತಾರೆ ಭಕ್ತರು. ಇಷ್ಟೇ ಅಲ್ಲದೆ ನವಗ್ರಹಗಳೆಲ್ಲವೂ ಸಹ ದಂಪತಿ ಸಮೇತ ಇಲ್ಲಿರುವುದು ಈ ಕ್ಷೇತ್ರದ ಮತ್ತೊಂದು ವಿಶೇಷ. ಈ ನವಗ್ರಹ ದಂಪತಿಗಳಿಗೆ 9 ಧಾನ್ಯಗಳನ್ನ ಅರ್ಪಿಸಿದ್ರೆ ದೋಷ ಪರಿಹಾರವಾಗುತ್ತದೆ ಎಂಬುದು ಸಹ ಇಲ್ಲಿನ ನಂಬಿಕೆಯಾಗಿದೆ. ಆದ್ದರಿಂದಲೇ ದೂರದ ಜಿಲ್ಲೆಗಳಿಂದ, ಹೊರ ರಾಜ್ಯಗಳಿಂದ ಭಕ್ತಾದಿಗಳು ಇಲ್ಲಿಗೆ ದಾಂಗಡಿ ಇಡುತ್ತಾರೆ. ಅದರಲ್ಲೂ ನಾವೆಲ್ಲ ಆಂಜನೇಯ ಸ್ವಾಮಿಯನ್ನು ಬ್ರಹ್ಮಚಾರಿ ಅಂದುಕೊಂಡಿದ್ದೇವೆ. ಆದ್ರೆ ಈ ದೇವಾಲಯದಲ್ಲಿ ಆಂಜನೇಯ ಮೂರ್ತಿಯು ಕೂಡ ದಂಪತಿ ಜೊತೆಗೆ ಇರುವುದು ಅಚ್ಚರಿಗೆ ಕಾರಣವಾಗಿದೆ. ಆಂಜನೇಯ ಸ್ವಾಮಿಗೆ ಹೇಳಿ ಕೇಳಿ ಆಜನ್ಮ ಬ್ರಹ್ಮಚಾರಿ, ಆತನಿಗಿರುವ ಬಹುತೇಕ ಭಕ್ತರು ಸಹ ಬ್ರಹ್ಮಚಾರಿಗಳೇ ಇದ್ದಾರೆ. ಅಂತಹ ಹನುಮನು ದಂಪತಿ ಸಮೇತ ಇರುವುದು ಇಲ್ಲಿನ ವಿಶೇಷ ಅಂತಾರೆ ಭಜರಂಗಿಯ ಭಕ್ತರು. ಈ ಸನ್ನಿಧಿಯ ಬಗ್ಗೆ ತಮ್ಮ ಅನುಭವಗಳನ್ನ ಬಿಚ್ಚಿಟ್ಟ ಭಕ್ತೆಯೊಬ್ಬರು, ನಾನು 12 ವರ್ಷಗಳಿಂದಲೂ ಇಲ್ಲಿಗೆ ಬರುತ್ತಿದ್ದು ನಮ್ಮ ಮನೆಯಲ್ಲಿದ್ದ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರವಾಗಿದೆ ಎಂದರು. ಮತ್ತೋರ್ವ ಭಕ್ತ ಮಾತನಾಡಿ, ಇಲ್ಲಿಗೆ ಬಂದರೆ ಮನಸ್ಸಿಗೆ ಶಾಂತಿ ಸಿಗುತ್ತದೆ, ಜೊತೆಗೆ ಬಹುದೊಡ್ಡದಾದ ವಿಗ್ರಹವೂ ಕೂಡ ಇಲ್ಲಿದೆ, ಆದ್ರಿಂದಲೇ ಏನೋ ನಂಬಿಕೆಯಿಂದ ಬರುತ್ತೇವೆ ಎಂದರು.
12 ಇಯರ್ಸ್ ಇಂದ ಬರ್ತಾ ಇದ್ದೀನಿ. ತುಂಬಾ ಭಕ್ತರು ಇಲ್ಲಿಗೆ ಬಂದು ಬಂದು ಹೋಗ್ತಾ ಇರ್ತಾರೆ. ಅಂಡ್ ಆಮೇಲೆ ನಾನು ತುಂಬಾ, ನಮ್ಮ ಮನೆಯವರು ತುಂಬಾ ಇದಕ್ಕೆ ಇನ್ಕ್ಲೂಡ್ ಆಗಿದ್ದಾರೆ. ವೀಕ್ಲಿ ವೀಕ್ಲಿ ಬರ್ತಾ ಇದ್ರು, ಈಗ ಸ್ವಲ್ಪ ಸದ್ಯಕ್ಕೆ ಬಿಟ್ಟಿದ್ದಾರೆ. ಏನ್ ಕೇಳಿದ್ರೆ ಕ್ರೌಡ್ ಜಾಸ್ತಿ ಇದೆ ಅಂತ ಅಷ್ಟೇ. ಮೊದ್ಲು ತುಂಬಾ ಚಿಕ್ಕದಾಗಿತ್ತು ದೇವಸ್ಥಾನ ಇದು. ಇದು ಬರ್ತಾ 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 ಹೈ ಆಗ್ತಾ ಹೋಗ್ತು. ನೆಕ್ಸ್ಟ್ ಇಲ್ಲಿ ಆಂಜನೇಯ ಇದೆಯಲ್ಲ, ಪಂಚಮುಖಿ ಆಂಜನೇಯ, ಅದನ್ನ ಮೇಲೆ ಎತ್ತುತ್ತಾ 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 ಇವರು ಬೆಳೀತಾ ಹೋದ್ರು ಸರ್. ಅದಕ್ಕೋಸ್ಕರ ತುಂಬಾ ಕ್ರೌಡ್ ಇದೆ ಅಂಡ್ ತುಂಬಾ ಒಳ್ಳೆಯವರು ಅಂತ ಹೇಳ್ಬೋದು. ಇಲ್ಲಿ ಆಗ್ತಾ ಇರೋ ಪವಾಡಗಳೆಲ್ಲ ನಿಜ ಇದೆ. ಇನ್ಕ್ಲೂಡ್ ನಮಿಗೂನು ಅದು ಅರಿವಾಗಿದೆ, ಇದೆಲ್ಲ ಇನ್ಕ್ಲೂಡು.
ಏನೋ ಮನಃಶಾಂತಿ ಚೆನ್ನಾಗಿತ್ತು, ಮತ್ತೆ ಚೆನ್ನಾಗಿ ಅನಿಸ್ತು.
ಚೆನ್ನಾಗ್ ಅನ್ಸ್ತಾ? ಇಷ್ಟು ದೊಡ್ಡ ಆಂಜನೇಯ ಸ್ಟ್ಯಾಚ್ಯೂ ಇದೆ ಸರ್, ಎಲ್ಲೂ ನೋಡಿರ್ತೀರ ಅಲ್ವಾ?
ಎಲ್ಲೂ ನೋಡಿಲ್ಲ. ಹೌದು.
ಹೇಗೆ ಅದನ್ನ ನೋಡಿ ಹೇಗೆ ಅನ್ಸುತ್ತೆ ಸರ್ ಎಲ್ಲ?
ಸರ್, ದೇವತೆಗಳಲ್ಲೇ ಬಜರಂಗ ಬಲಿ ಅಂತ ಹೆಸರು ಪಡ್ಕೊಂಡಂತ ಶಕ್ತಿಶಾಲಿ ಆಂಜನೇಯ. ಅದು ತುಂಬಾ ಎಲ್ಲರಿಗೂ ದೈವ ಭಕ್ತಿಯಲ್ಲಿ ರಾಮನನ್ನ ತನ್ನ ಎದೆಯಲ್ಲೇ ತೋರಿಸಿದಂತಹ ಪರಾಕ್ರಮಿ, ತುಂಬಾ ಶಕ್ತಿಶಾಲಿ ಪವರ್ಫುಲ್ ದೇವರು ಅಂತ ಹೇಳ್ಬೋದು.
ಮತ್ತೋರ್ವ ಹೊರರಾಜ್ಯದ ಭಕ್ತ ಮಾತನಾಡಿ, ಇಡೀ ಕರ್ನಾಟಕವೇ ಒಂದು ಪುಣ್ಯಕ್ಷೇತ್ರವಾಗಿದ್ದು ಇಲ್ಲಿಗೆ ಬಂದಿದ್ದು ಬಹಳ ಖುಷಿಯಾಗಿದೆ. ಇಂತಹ ದೇವಾಲಯ ಬೇರಾವ ರಾಜ್ಯದಲ್ಲೂ ಇಲ್ಲ ಎಂದ್ರು.
एक नंबर का टेम्पल है, बजरंग बली का मंदिर है, पांच मुखी वगैरह है।
मतलब मानो तो बहुत ही अच्छा मंदिर है। इधर यात्री वगैरह और इधर खाने वगैरह का व्यवस्था भी एक नंबर की है। ऐसा टेम्पल शायद ही दूसरे स्टेटों में अपने को देखने को मिला। कर्नाटक बहुत अच्छा स्टेट।
मध्य प्रदेश में इतना टेम्पल है ना?
हाँ, मध्य प्रदेश में उज्जैन में एक सबसे बड़ा टेम्पल है महाकाल का। वहाँ भी आपके यहाँ से आदमी बहुत सारे वहाँ भी दर्शन करने के लिए जाते हैं। और आप सभी को, देशवासियों को मेरी तरफ से न्यू ईयर की बहुत बहुत बधाई हो।
वो आंजनेय स्टैचू बड़ा है। ऐसे बोलो। आंजनेय, आंजनेय।
अंजनी अच्छा टेम्पल है, बड़ा टेम्पल है।
हाँ, स्टैचू।
फर्स्ट टाइम मैं इधर आया।
ಮತ್ತೋರ್ವ ಭಕ್ತ ಮಾತನಾಡುತ್ತಾ, ಇದು ಬಹಳ ಶಕ್ತಿ ಹಾಗೂ ಪವಾಡ ಇರುವಂತಹ ಜಾಗ. ಇದರ ಬಗ್ಗೆ ಕೇಳಿ ತಿಳಿದುಕೊಂಡು ಈಗ ಬಂದಿದ್ದೇವೆ. ನಮಗೆ ಇಲ್ಲಿಗೆ ಬಂದಿದ್ದು ಬಹಳ ಸಂತೋಷವಾಗಿದ್ದು, ಮುಂದೆ ನಮ್ಮ ಮನೆಯವರನ್ನು ಕೂಡ ಕರೆದುಕೊಂಡು ಬರುತ್ತೇವೆ ಎಂದರು.
ಸರ್, ನನಗೆ ನನ್ನ ಜೀವನದಲ್ಲಿ ಆಂಜನೇಯನೇ ಬೆಸ್ಟ್ ಫಸ್ಟ್ ಅಂತ ಅನ್ನೋದು. ನಾನು ಆಂಜನೇಯನಿಗೆ ಯಾವ ದೇವಸ್ಥಾನ ಇದ್ರು ಆಂಜನೇಯನ ದೇವಸ್ಥಾನಕ್ಕೆ ಫಸ್ಟ್ ಹೋಗ್ತೀನಿ ನಾನು.
ನಿಮ್ಮ ಕಷ್ಟ ಕಾಲದಲ್ಲಿ ಯಾವ್ದಾದ್ರು ಎಣಿಸ್ಕೊಂಡು ಕೆಲಸ ಆಗಿದ್ಯಾ ಸರ್ ಆಂಜನೇಯ?
ಆಗಿದೆ ಸರ್.
ಯಾವ್ದಾದ್ರು ಒಂದು ಹೇಳ್ಬೋದು ಸರ್?
ಸರ್, ಅದು ಹೇಳಕ್ಕಾಗಲ್ಲ. ನಾನು ಯಾವಾಗೂ ನನ್ಗೆ ಯಾವುದೇ ಕಷ್ಟ ಬಂದ್ರು ನಾನು ಫಸ್ಟ್ ಕೇಳ್ಕೊಳೋದೇ ಆಂಜನೇಯನೇ ಸರ್. ಅದರಿಂದ ನಾನು ಬರೋದೇ ಆಂಜನೇಯನ ದೇವಸ್ಥಾನಕ್ಕೆ.
ನಂತರ ಮಾತನಾಡಿದ ಮತ್ತೊಬ್ಬ ಭಕ್ತರು, ನಾವು ಆಂಜನೇಯ ಸ್ವಾಮಿಯನ್ನ ಬ್ರಹ್ಮಚಾರಿ ಅಂದುಕೊಂಡಿದ್ದೇವೆ, ಆದ್ರೆ ಇಲ್ಲಿ ದಂಪತಿ ಸಮೇತ ಇರುವ ಆಂಜನೇಯನನ್ನ ಕಂಡು ಆಶ್ಚರ್ಯವಾಗಿದೆ. ಹಾಗಾದ್ರೆ ಆಂಜನೇಯ ಬ್ರಹ್ಮಚಾರಿ ಅಲ್ವಾ ಅಂತ ಪ್ರಶ್ನೆ ಮೂಡಿದೆ ಎಂದರು.
ಸರ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎರಡನೇ ಶನಿ ಸಿಂಗಾಪುರ ಇದ್ದಂಗಿದೆ. ತುಂಬಾ ಚೆನ್ನಾಗಿದೆ ಎಲ್ಲ. ಇಲ್ಲಿಗೆ ಬಂದ್ರೆ ಏನೋ ಒಂಥರ ನನ್ನ ಮನಸ್ಸಿಗೆ ನೆಮ್ಮದಿ, ಒಂಥರ ಏನೋ ಒಂದು ತುಂಬಾ ಇದಾಗುತ್ತೆ.
ಏನಾದ್ರು ಬದಲಾವಣೆ ಆಯ್ತಾ ಸರ್ ಇಲ್ಲಿ ಬಂದ್ಮೇಲೆ ಜೀವನದಲ್ಲಿ? ಏನಾದ್ರು ಒಳ್ಳೇದಾಯ್ತಾ? ಏನಾದ್ರು ಏನಾದ್ರು ಕೇಳ್ಕೊಂಡಿದ್ರಾ?
ಏನು ಬದಲಾವಣೆ ಅಂದ್ರೆ ಇಲ್ಲಿಗೆ ಬಂದ್ರೆ ಒಂದೇನೋ ಒಂಥರ ಮನಸ್ಸಿಗೆ ಮನಃಶಾಂತಿ ಸಿಗುತ್ತೆ.
ಸರ್, ನಿಮ್ಮ ಜೀವನದಲ್ಲಿ ಆಂಜನೇಯ ಯಾವ ರೀತಿ ಇದ್ದಾರೆ ಸರ್? ಯಾವ್ದಾದ್ರು ಕಷ್ಟ ಕಾಲದಲ್ಲಿ ನೆನ್ಸ್ಕೊಂಡಾಗ ಆಯ್ತು ಅನ್ನೋದಾಯ್ತಾ ಕೆಲಸಗಳು?
ಆಗಿದೆ ಸರ್.
ನಂತರ ಮಾತನಾಡಿದ ನವವಿವಾಹಿತ ದಂಪತಿ, ನಾನು ಈ ಮೊದಲು ಒಬ್ಬನೇ ಇಲ್ಲಿಗೆ ಬಂದಿದ್ದೆ, ಇದೀಗ ಮದುವೆಯಾಗಿ ಮೊದಲ ಬಾರಿ ಹೆಂಡತಿ ಜೊತೆಗೆ ಬಂದಿದ್ದೇನೆ, ಬಹಳ ಖುಷಿಯಾಯ್ತು. ಎಲ್ಲರೂ ಸಹ ಇಲ್ಲಿಗೆ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ ಎಂದ್ರು.
ತುಂಬಾ ಚೆನ್ನಾಗಿದೆ, ಅದಕ್ಕೋಸ್ಕರ ಬಂದಿದ್ದೆ. ಲಾಸ್ಟ್ ಟೈಮ್ ಒಂದ್ಸತಿ ಬಂದಿದ್ದೆ, ನನ್ಗೆ ಇಷ್ಟ ಆಯ್ತು. ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಇನ್ನೊಂದ್ಸತಿ ದರ್ಶನ ಮಾಡೋಣ ಅಂತ ಬಂದಿದ್ದೆ. ತುಂಬಾ ಚೆನ್ನಾಗಾಯ್ತು, ಅದಕ್ಕೆ ಇನ್ನೊಂದ್ಸತಿ ಬಂದಿದ್ದು.
ಅಂದ್ರೆ ಏನಾದ್ರು ಹರಕೆ ಆತರ ಇರ್ತದೆ? ಯಾಕಂದ್ರೆ ದಂಪತಿ ಸಮೇತ ಬಂದಿದ್ರ ಫಸ್ಟ್ ಟೈಮ್?
ಆ ತರ ಏನಿಲ್ಲ, ಮದುವೆಗೆ ಮುಂಚೆ ಒಂದ್ಸತಿ ಬಂದಿದ್ದೆ, ತುಂಬಾ ಚೆನ್ನಾಗ್ ಅನಿಸ್ತು. ಅದಕ್ಕೆ ನಾನು ಫಸ್ಟ್ ಟೈಮ್ ಕರ್ಕೊಂಡ್ ಬಂದೆ ನಮ್ಮ ವೈಫ್ನ.
ಸರ್, ಹೇಗನ್ಸ್ತು ಸರ್ ಈ ಶನೀಶ್ವರ ದೇವಸ್ಥಾನ ನೋಡಿ, ಶನಿದೇವ್ರ ನೋಡಿ, ಮತ್ತೆ ಇಲ್ಲಿ ಅಂದ್ರೆ ಇದು ದಂಪತಿ ಆಂಜನೇಯ ಅಂತ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಅಂತ ಏನಿಲ್ಲ, ನಾನು ಫಸ್ಟ್ ಟೈಮ್ ಬಂದಾಗ ಏನು ಅಷ್ಟೊಂದು ಡೆವಲಪ್ಮೆಂಟ್ ಇರ್ಲಿಲ್ಲ. ಒಂದು 8 ತಿಂಗಳಿಂದ ಬಂದಿದ್ದೆ. ಬಟ್ ಇವಾಗ ತುಂಬಾ ಡೆವಲಪ್ ಮಾಡಿದ್ದಾರೆ. ಸೊ ಅದರಿಂದ ನೋಡಕ್ ತುಂಬಾ ಚೆನ್ನಾಗಿದೆ, ಮತ್ತೆ ಮತ್ತೆ ಬರ್ಬೇಕು ಅನ್ಸುತ್ತೆ.
ಹೀಗೆ ಬಹಳಷ್ಟು ಭಕ್ತರು ಈ ಸನ್ನಿಧಿಯ ಬಗ್ಗೆ ಮಾತನಾಡುತ್ತಾ ಈ ಜಾಗದ ಮಹಿಮೆಯನ್ನ ತಿಳಿಸಿದ್ರು.
ಇಲ್ಲಿ ಕುಣಿಗಲಲ್ಲಿರೋದು 161 ಅಡಿ ವಿಗ್ರಹ ಇಲ್ಲಿ ಚೆನ್ನಾಗಿದೆ. ಈಗ ಇದೆಲ್ಲ ಹೊಸದಾಗಿ ಮಾಡಿರೋದೆಲ್ಲ ತುಂಬಾ ಚೆನ್ನಾಗಿ ಮಾಡಿದೆ. ಆರ್ಕಿಟೆಕ್ಚರ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಒಂಥರ ಇಲ್ಲಿ ಬಂದ್ರೆ ಪೀಸ್ ಚೆನ್ನಾಗಿದೆ. ಸೊ ನಾವು ಇದು ನಾಲ್ಕನೇ ಸಲ ವಿಸಿಟ್ ಮಾಡ್ತಿರೋದು. ಬಟ್ ಬರ್ಬೇಕು ಅನಿಸ್ತಾ ಇರತ್ತೆ. ಸ್ವಲ್ಪ ಔಟ್ಸ್ಕರ್ಟ್ಸ್ ಬಂದು ಲೊಕೇಶನಲ್ಲಿ ಬಂದು ಒಂದು ಟೈಮ್ ಪಾಸ್ ಮಾಡಬೇಕು, ಒಂದು ಹಾಫ್ ಡೇ ಟೈಮ್ ಪಾಸ್ ಮಾಡ್ಬೇಕಂದ್ರೆ ಚೆನ್ನಾಗಿದೆ ನೋಡೋಕೆ.
ಸರ್, ಏನಾದ್ರು ಒಳ್ಳೇದಾಯ್ತು ಸರ್ ಇಲ್ಲಿ ಬಂದ್ಮೇಲೆ ನಿಮ್ಗೆ?
ಅಲ್ಲಿ ಬರ್ತಾ ಇರ್ತೀವಿ, ಅದೆಲ್ಲ ಇದಿಲ್ಲ. ಬಟ್ ಒಂಥರ ನೆಮ್ಮದಿ ಇರುತ್ತೆ ಗುಡಿಗೆ ಬಂದು ಮಾಡ್ಕೋಬೋದು, ಏನೇನು ಬೇಕಾದ್ರೂ. ಹೌದು, ಅದೇ ಇಲ್ಲಿ ಬಂದು ಯಾರಾದ್ರೂ ಹೋಮ, ಶನಿ ದೋಷ ಏನಾದ್ರು ಇದ್ರೆ ಅದನ್ನ ಮಾಡ್ಕೋಬೇಕಂದ್ರೆ ಇಲ್ಲಿ ಬಂದು ಹೋಮ ಮಾಡ್ಕೋಬೋದು. ಅದಕ್ಕೆ ಮುಂಚೆ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರೆಲ್ಲ ಡೀಟೇಲ್ಸ್ ಕೊಡ್ತಾರೆ.